Welcome back to Shobha Dream World YouTube channel. ತುಂಬ ದಿನ ಆದಮೇಲೆ ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ಶ್ರಾವಣ ಶನಿವಾರ. ನಮ್ಮ ಮನೆಯಲ್ಲಿ ದೇವ್ರು ಕುಣಿಸಿ ಎಡೆ ಇಕ್ಕಿ ಪೂಜೆ ಮಾಡ್ತೀವಿ. ಅದಕ್ಕೋಸ್ಕರ ಚಿಕನ್ ಎಲ್ಲ ತರಿಸಿದ್ದೀನಿ. ಸ್ವಲ್ಪ ಈರುಳ್ಳಿ, ಟೊಮೊಟೊ ಎಲ್ಲನೂ ಫ್ರೈ ಮಾಡ್ಕೊತಾ ಇದ್ದೀನಿ. ವರಲಕ್ಷ್ಮಿ ಹಬ್ಬದಲ್ಲಿ ಲಾಗ್ ಮಾಡೋಣ ಅಂದ್ಕೊಂಡೆ, ಆದರೆ ಪೂಜೆ ಮಾಡೋದ್ರಿಂದ ಮಾಡೋಕ್ಕಾಗಲಿಲ್ಲ. ಮಕ್ಕಳು ಕೂಡ ಸ್ವಲ್ಪ ಅವ್ರಿಗೂ ಟೆಸ್ಟು ಅದು ಇದು ಅಂತ ಅಂದ್ಕೊಂಡು ಅವರು ಕೂಡ ಸೆಲ್ಫ್ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈಗಲಾದ್ರು ಶ್ರಾವಣಕ್ಕಾದ್ರೂ ಲಾಗ್ ಮಾಡೋಣ ಅಂತ ಇವತ್ತು ರೆಡಿ ಮಾಡ್ತಾ ಇದ್ದೀನಿ. ನೋಡೋಣ ಇವತ್ತು ಪೂಜೆ ಹೇಗಾಗುತ್ತೆ ಅಂತ. ಇವತ್ತು ಚಿಕನ್ ಸಾಂಬಾರು, ಚಿಕನ್ ಗೊಜ್ಜು, ಗೀ ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಕಬಾಬು ಇದೆಲ್ಲ ಮಾಡ್ತೀವಿ. ಸಾಯಂಕಾಲ 4 ಗಂಟೆಗೆ ಪೂಜೆ ಹೇಳಿದ್ದಾರೆ. ಅವರು ಬರೋ ತನಕ ನಾವು ಅಡುಗೆ ಮಾಡ್ಕೋಬೇಕು. ಹಾಗೆ ನಾವು ಒಂದೊತ್ತು ಇದ್ದು ಊಟ ಅಡುಗೆ ಮಾಡಬೇಕಾಗಿತ್ತು, ಆದರೆ ನಮ್ಗೆ ಹಸಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ತಿಂಡಿಯೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಈಗ ಅಡುಗೆ ಮಾಡೋದಕ್ಕೆ ಬಂದಿದ್ದೀನಿ. ಇದಕ್ಕೆ ಅಡುಗೆ ಮಾಡ್ಬೇಕಾದ್ರೆ ನಾವೇನು ಟೇಸ್ಟ್ ನೋಡೋ ಹಾಗಿಲ್ಲ.
ಚಿಕ್ಕದು ಸಾಕ.
ನನ್ನ ಮಗ ಕಾಯಿ ಕಟ್ ಮಾಡ್ತಾ ಇದ್ದಾನೆ ಪಪ್ಪ ನನಗೆ ಹೆಲ್ಪ್ ಮಾಡೋದಕ್ಕೋಸ್ಕರ.
ಚಿಕ್ಕದು ಸಾಕ.
ಹಾಂ, ಸಾಕು, ಅದು ರುಬ್ಬೋದಕ್ಕೋಸ್ಕರ. ನನ್ನ ಮಗ ಕಾಯಿ ಕಟ್ ಮಾಡ್ಕೊಡ್ತಾ ಇದ್ದಾನೆ, ಒಬ್ಬ ಮಗ ವೀಡಿಯೋ ಹಿಡ್ಕೊಡ್ತಾ ಇದ್ದಾನೆ. ಇವತ್ತೇ ಫಸ್ಟ್ ಟೈಮ್ ನನ್ನ ಮಕ್ಕಳು ಇಷ್ಟು ಹೆಲ್ಪ್ ಮಾಡ್ತಾ ಇರೋದು. ಎಷ್ಟೊಂದು ಸಲ ಹೇಳ್ತೀನಿ ವೀಡಿಯೋಗೆ ಹೆಲ್ಪ್ ಮಾಡಿರಿ ಅಂತ, ಮಾಡೋದೇ ಇಲ್ಲ. ಯಾರಾದರೂ ಒಬ್ರು ಹೆಲ್ಪ್ ಮಾಡಿದ್ರೆ ನಾವು ಒಂದು ಲಾಗು ಏನಾದ್ರು ಮಾಡ್ಬೋದು. ಒಬ್ಬರೇ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇವತ್ತು ಅಡುಗೆ ಹೇಗೆ ಬರುತ್ತೋ ಗೊತ್ತಿಲ್ಲ, ಯಾಕೆಂದರೆ ಒಂದು ಕೂಡ ಟೇಸ್ಟ್ ನೋಡೋ ಹಾಗಿಲ್ಲ. ಪೂಜೆ ಎಲ್ಲ ಆದಮೇಲೆ ನಾವು ಟೇಸ್ಟ್ ನೋಡಬೇಕು. ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ. ಈಗ ಕಬಾಬ್ಗೆ ರೆಡಿ ಕಬಾಬ್ಗೆ ಕಲಸಿಟ್ಕೋತಾ ಇದ್ದೀನಿ. ಈ ಕಡೆ ಮೊಟ್ಟೆ ಬೇಯ್ತಾ ಇದೆ. ಸಾಂಬಾರು, ಚಿಕನ್ ಗೊಜ್ಜು, ಸ್ವಲ್ಪ ಮಟ್ಟಿಗೆ ಅನ್ನ ರೆಡಿಯಾಗಿದೆ. ಮೊಟ್ಟೆ ಬೇಯಕ್ಕೆ ಹಾಕಿದ್ದೀನಿ. ಈಗ ಚಿಕನ್ ಕಬಾಬ್ ಕಲಸಿ ಇಡಬೇಕು. ಚಿಕನ್ ಕಲಸಿ ಇಟ್ಬಿಟ್ಟು ಕೊನೆಯಲ್ಲಿ ಸುಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿನ ಥರ ಏನು ಜಾಸ್ತಿ ಕ್ವಾಂಟಿಟಿ ಏನು ಮಾಡ್ತಾ ಇಲ್ಲ, ಏಕೆಂದರೆ ಈಗೆಲ್ಲ ಶನಿವಾರ ನಾನ್ ವೆಜ್ಜು ಜಾಸ್ತಿ ಯಾರು ಜನ ತಿನ್ನೋದಿಲ್ಲ. ಮೊದಲು ತುಂಬ ಜನ ಬರೋರು ಶ್ರಾವಣ ಶನಿವಾರ ಪೂಜೆ ಅಂತಂದರೆ. ಈಗ ಯಾರು ಅಷ್ಟಾಗಿ ಶನಿವಾರ ನಾನ್ ವೆಜ್ ಊಟ ಮಾಡೋದಿಲ್ಲ. ಅದಕ್ಕೋಸ್ಕರ ಕಡಿಮೆ ಕ್ವಾಂಟಿಟಿಲೇ ಅಡುಗೆ ಮಾಡ್ಕೊಳ್ಳೋದಿಲ್ಲ ನಾವು. ಕಬಾಬ್ ರೆಡಿ ಆಯಿತು. ಕೊನೆಯಲ್ಲಿ ಎಲ್ಲ ಅಡುಗೆ ಆದಮೇಲೆ ಕಬಾಬ್ ಸುಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ಇದು ಎತ್ತಿಕ್ಕೋಣ. ಹಾಗೆ ಸಾಂಬಾರು, ಚಿಕನ್ ಗೊಜ್ಜು ಗ್ರೀನ್ ಕಲರ್ ಮಾಡಿದ್ದೀನಿ ಇವತ್ತು. ಪೂಜೆಗೆ ರೆಡಿ ಮಾಡ್ತಿದ್ದಾರೆ. ಹೂವು ಎಲ್ಲ ಇವರೇ ಹಾಕ್ತಾ ಇದ್ದಾರೆ. ಅಯ್ಯೋ, ಇರೇ ಅಮ್ಮ, ಒಂದು ನಿಮಿಷ ಇದೆ, ಇರೇ, ಆಯ್ತಿರೆ. ಹಾಂ, ಏನಪ್ಪ, ಏನು ಪೀಸ್ ಕೊಟ್ಟಿಲ್ವಾ? ಇನ್ನೂ ಕೊಟ್ಟಿಲ್ವಾ? ಇನ್ನು ಮಾಮಿ ಆದಮೇಲೆ ನಿಂಗೆ ಪೀಸು. ಎಲ್ಲೈತೆ ಪೀಸು? ಹಾಂ, ಎಲ್ಲೈತಮ್ಮ? ಎಲ್ಲಿ ಪೀಸಲ್ಲಿ?
ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಅವರೇ, ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾನೆಲ್ಲ ಚಿಕನ್ ಎಲ್ಲ ಮುಟ್ಟಿದ್ದೀನಲ್ಲ, ಅದಕ್ಕೆ ನಾನಿವತ್ತು ರೆಡಿ ಮಾಡ್ತಿಲ್ಲ, ಎಲ್ಲ ಅವರೇ ರೆಡಿ ಮಾಡ್ತಿದ್ದಾರೆ. ಏನು ಮೇಡಮ್?
ಇವತ್ತು ಶ್ರಾವಣ ಶನಿವಾರ.
ಇವತ್ತು ತುಳಸಿ ರೇಟ್ ಜಾಸ್ತಿ ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು.
ಇವತ್ತು ಶ್ರಾವಣ ಶನಿವಾರ.
ನಾಮ ತೋರಿಸು ಬೇಡ, ನಾಮ ನಾಮ ಅಲ್ಲಿ ಚೆನ್ನಾಗಿ ಹಾಕೊಂಡವ್ರೆ.
ಇವತ್ತು ಕೆಂಚಯ್ಯನ ಕುಣಿಸಿ ಪೂಜೆ ಮಾಡಬೇಕು ನಮ್ಮ ದಾಸಪ್ಪನ ಮಕ್ಕಳಲ್ಲಿ. ಅದರಿಂದ ಇವತ್ತು ದಾಸಪ್ಪನ ಕರೆಸ್ಬಿಟ್ಟು ಪೂಜೆ ಮಾಡಿ, ನನ್ನ ಮಕ್ಕಳು ಆ ಉಪಾದಾನಕ್ಕೆ ಹೋಗಿದ್ರು. ಆ ಉಪಾದಾನದ ಅಕ್ಕಿಲಿ ಇವತ್ತು ಕೆಲವರಿಗೆ ಕರೆದು ಪ್ರಸಾದನ ಕೊಡಬೇಕಾಗುತ್ತೆ.
ಗೀ ರೈಸ್ ಆಯಿತಾ? ನಂದೆಲ್ಲ ಅಡುಗೆ ಕೆಲಸ ಎಲ್ಲ ಮುಗೀತು. ಲಾಸ್ಟ್ ಮುದ್ದೆ ಮತ್ತು ಕಬಾಬ್ ಒಂದು ಹಾಕಬೇಕು. ಏನಂದರೆ ನಮ್ಮ ಮಕ್ಕಳನ್ನ 4 ವಾರನೂ ಶ್ರಾವಣ ಶನಿವಾರಕ್ಕೆ ಗೋವಿಂದಕ್ಕೆ ಕಳಿಸ್ತೀವಿ. ಅವರು ತಂದಿರೋ ಅಕ್ಕಿಲಿ ನಾವು ಅಡುಗೆ ಮಾಡೋದು. 4ನೇ ವಾರ ದೇವ್ರಿಗೆ ಪ್ರಸಾದ ಅಂತ ಮಾಡಿ ಒಂದು 4 ಜನಕ್ಕೆ ಊಟ ಹಾಕ್ತೀವಿ. ಇವರನ್ನು ದಾಸಪ್ಪ ಅಂತ ಕರಿತೀವಿ ನಾವು. ಶ್ರಾವಣ ಶನಿವಾರಕ್ಕೆ ಈ ದಾಸಪ್ಪದಿರನ್ನ ಕರೆದು ನಾವು ಪೂಜೆ ಮಾಡಿಸೋದು. ಇವರು ಕೆಂಚಣ್ಣ ಅನ್ನೋ ದೇವ್ರನ್ನ ತೊಗೊಂಬಂದಿದ್ದಾರೆ. ಇದೇ ಥರ ಕೆಂಚಣ್ಣ ನಮ್ಮನೇಲೂ ಕೂಡ ಇದೆ. ಆದರೆ ನಮ್ಮನೇಲಿ ದಾಸಪ್ಪ ಯಾರೂ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮನೇಲಿ ನಮ್ಮ ಮನೆ ದೇವರು ಪೂಜೆ ಮಾಡಬೇಕಾದ್ರೆ ವಾರ ವಾರ ಮಾಡ್ಕೋತೀವಿ. ಆದರೆ ನಾವು ಶ್ರಾವಣ ಶನಿವಾರ ಮಾಡಬೇಕಾದ್ರೆ ಈ ಥರ ದೇವ್ರನ್ನ ದಾಸಪ್ಪದೇವ್ರನ್ನೇ ಕರೆದು ಪೂಜೆ ಮಾಡಬೇಕು ಅನ್ನೋದು ನಮ್ಮ ಮನೆಯವರು ಯಾವಾಗಲೂ ಅದೇ ಥರನೇ ಪೂಜೆ ಮಾಡಿಸೋದು. ಅವರು ಬಂದು ಎಲ್ಲ ದೇವ್ರನ್ನೆಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಮ್ಮ ಟಿಂಕು ಅಂತೂ ತುಂಬಾ ಗಲಾಟೆ ಮಾಡ್ತಾಯಿದ್ದ. ಅವರು ಹೋಗೋ ತನಕನೂ ತುಂಬಾ ಗಲಾಟೆ ಮಾಡ್ತಿದ್ದ. ಅವನನ್ನು ಸುಧಾರಿಸೋದೇ ನಮಗೆ ಸಾಕಾಗೋಗಿತ್ತು. ಇವರು ಎಲ್ಲ ನೋಡಿ ಈಗ ದೀಪ ಹಚ್ಚಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಾದಮೇಲೆ ನಾವು ಮಾಡಿರೋ ಅಡುಗೆನೆಲ್ಲ ದೇವರಿಗೆ ಬಡಿಸಿ ಅಂತ ಹೇಳ್ತಾರೆ. ನಾವು ಆವಾಗ ಬಡ್ಸೋಕ್ಕೆ ಶುರು ಮಾಡಬೇಕು. ನಾವು ಮಾಡಿರೋ ಪ್ರತಿಯೊಂದು ಪದಾರ್ಥನೂ ಕೂಡ ದೇವರಿಗೆ ಇಡಲೇಬೇಕು, ಒಂದನ್ನು ಮಿಸ್ ಮಾಡೋ ಹಾಗಿಲ್ಲ.
ಏಯ್ ಟಿಂಕಾ, ಏಯ್ ಹಾಯ್.
4 ದಿನಕ್ಕೂ ಕಲಿಸಿದೆ ಉಪಾದಾನಕ್ಕೆ. ಹಾಂ, ಇಬ್ರಿಗೂ ಕಲಿಸಿದೆ. ಅಳಿಸ್ಕೊಬಿಡೋಣ ಬೆಳಿಗ್ಗೆ ಹೋಗಿ.
ಇದು ದಾಸಪ್ಪ ಅವ್ರದ್ದು ಬೋನಸಿ. ಈ ಬೋನಸಿಗೆ ನಾವು ಅದ್ರ ತುಂಬ ಅಕ್ಕಿ ತುಂಬಬೇಕು. ಇದ್ರ ತುಂಬ ನಾವು ಎಷ್ಟು ಅಕ್ಕಿ ತುಂಬ್ತೀವಿ ಅದೇ ಥರ ನಮ್ಮನೆ ಉಕ್ಕುತ್ತೆ ಅನ್ನೋದು ಸಂಪ್ರದಾಯ. ಅದಕ್ಕೆ ಅದ್ರ ತುಂಬ ಅಕ್ಕಿ ತುಂಬಿರ್ತೀವಿ.
ಆಂಜನೇಯ ಸ್ವಾಮಿ ನಿನ್ನ ಪಾದಾರವಿಂದ ಗೋವಿಂದ.
ಗೋವಿಂದ.
ಸಪ್ತಗಿರಿವಾಸ ನಿನ್ನ ಪಾದಾರವಿಂದ ಗೋವಿಂದ.
ಗೋವಿಂದ.
ಬಿಳಿಗಿರಿ ರಂಗನಾಥ ಸ್ವಾಮಿ ನಿನ್ನ ಪಾದಾರವಿಂದ ಗೋವಿಂದ.
ಗೋವಿಂದ.
ಏಳುಕೊಂಡಲವಾಡ ವೆಂಕಟರಮಣ ಲಕ್ಷ್ಮೀ ರಮಣ ನಿನ್ನ ಪಾದಾರವಿಂದ ಗೋವಿಂದ.
ಗೋವಿಂದ.
ಲಕ್ಷ್ಮೀ ನರಸಿಂಹಸ್ವಾಮಿ ನಿನ್ನ ಪಾದಾರವಿಂದ ಗೋವಿಂದ.
ಗೋವಿಂದ.
77 ಮಲೆ ಮಾದಪ್ಪ ಮಾಯಕಾರ್ ಮಾದೇವ ನಂಜುಂಡೇಶ್ವರ ನಿನ್ನ ಪಾದಾರವಿಂದ ಗೋವಿಂದ.
ಗೋವಿಂದ.
ಶ್ರೀಮಂತ ರಮಣ ಗೋವಿಂದ.
ಗೋವಿಂದ.
ಲಕ್ಷ್ಮೀ ರಮಣ ಗೋವಿಂದ.
ಗೋವಿಂದ.
ಏಳು ಬೆಟ್ಟದ ಒಡೆಯ ಅನಾಥ ರಕ್ಷಕ ಆಪದ್ ಬಾಂಧವ ನಿನ್ನ ಪಾದಾರವಿಂದ ಗೋವಿಂದ.
ಗೋವಿಂದ.
ನಿನ್ನ ಭಕ್ತರ ಮನೆ ಉದ್ಧಾರ ಮಾಡು ಗೋವಿಂದ. ಲಕ್ಷ್ಮೀ ರಮಣ ಗೋವಿಂದ, ವೈಕುಂಠವಾಸ ಅನಾಥ ರಕ್ಷಕ ಆಪದ್ ಬಾಂಧವ ನಿನ್ನ ಭಕ್ತರ ಮನೆ ಕಾಪಾಡು ಗೋವಿಂದ. ಶ್ರೀನಿವಾಸ ಶ್ರೀ ವೆಂಕಟೇಶ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಗಂಗಾಧರ.
ಇದು ಎಲ್ಲ ಊಟಗಳೆಲ್ಲ ಮುಗಿಸ್ಕೊಂಡು ಹೋದ್ರು. ಈಗ ಕೊನೆಗೆ ರಾತ್ರಿ ಟೈಮ್ ಆಗಿದೆ. ಈಗ ನಾವು ಊಟ ಮಾಡ್ಕೋತಾ ಇದ್ದೀವಿ. ಪ್ರಸಾದ ಎಲ್ಲ ಹಂಚ್ಕೊಂಡು ದೇವ್ರಿಗೆ ಎಡೆ ಇಕ್ಕಿದ್ದೀವಲ್ಲ, ಅದನ್ನು ಎಲ್ಲ ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿಂತಾ ಇದ್ದೀವಿ. ಮುದ್ದೆಗೆ ಚಿಕನ್ ಸಾಂಬಾರ್ಗಂತೂ ತುಂಬ ಚೆನ್ನಾಗಿದೆ. ಎಲ್ಲ ಕೂಡ ಟೇಸ್ಟು ತುಂಬ ಚೆನ್ನಾಗಿ ಬಂದಿದೆ. ರುಚಿ ನೋಡದೆ ಮಾಡಿದ್ರು ಕೂಡ ದೇವ್ರ ಪ್ರಸಾದ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಅಲ್ಲ ಮೇಡಮ್, ಚೆನ್ನಾಗಿದೆ ಅಲ್ಲ?
ಏ, ಸೂಪರ್ ಆಗಿದೆ, ಚೆನ್ನಾಗಿ ಬಂದೈತೆ.
ಯಾವುದು ಏನು ಇದಿಲ್ಲ ಅಲ್ಲ, ಎಲ್ಲ ಕರೆಕ್ಟ್ ಟೇಸ್ಟ್ ಬಂದೈತಲ್ಲ?
ಎಲ್ಲ ಕರೆಕ್ಟಾಗಿ.
ಯಾವುದು ಜಾಸ್ತಿನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ, ಎಲ್ಲ ಕರೆಕ್ಟಾಗೈತೆ.
ಅದು ಟೇಸ್ಟ್ ನೋಡದೆ ಮಾಡಿರೋದು.
ದೇವ್ರಿಗೆ ಅಂತ ಮಾಡಿದ್ರೆ ಯಾವ್ದು ನಾವು ಮನೆಗೆ ಮಾಡಬೇಕಾದ್ರೆ 20 ಸಲ ಟೇಸ್ಟ್ ನೋಡ್ತಾ ಇರ್ತೀವಿ, ಆದರೂ ಒಂದೊಂದು ಸಲ ಚೆನ್ನಾಗಿ ಬರಲ್ಲ. ಆದರೆ ಇದು ಟೇಸ್ಟೇ ನೋಡಿಲ್ಲ, ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಡುಗೆ, ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಟಿಂಕು ಅಂತೂ ಇವತ್ತು ಭರ್ಜರಿ ಊಟ. ನಾವು ವರಲಕ್ಷ್ಮಿ ಹಬ್ಬ ಆದಮೇಲೆ ನೆಕ್ಸ್ಟು ಶುಕ್ರವಾರ ಬರೋ ತನಕ, ಅಂದರೆ ವಾರ ತುಂಬಿಸ್ತೀವಿ. ಮಡ್ಲಕ್ಕಿ ಇಟ್ಟಿರ್ತೀವಲ್ಲ, ಅದರಲ್ಲಿ ಪೊಂಗಲ್ ಮಾಡಿ ದೇವ್ರಿಗೆ ಶುಕ್ರವಾರ ಪೂಜೆ ಮಾಡಿ ಪ್ರಸಾದ ಇಕ್ಕದ ಮೇಲೆ ಮತ್ತೆ ನಾಳೆಯಿಂದಲೇ ನಾವು ನಾನ್ ವೆಜ್ ಎಲ್ಲ ತಿನ್ನೋದು. ಒಂದು ವಾರದಿಂದ ನಮ್ಮ ಟಿಂಕುಗೆ ನಾನ್ ವೆಜ್ ಏನೂ ಹಾಕಿರಲಿಲ್ಲ ಪಾಪ, ಅದಂತೂ ತುಂಬಾ ಕಾಯ್ಕೊಂಡು ಕೂತಿತ್ತು. ಇವತ್ತೀಗ ಸಂತೃಪ್ತಿಯಾಗಿ ಊಟ ಮಾಡ್ದಾನೆ ನಮ್ಮ ಟಿಂಕು.
ಟಿಂಕು.
ಹಾಗೆ ಇವತ್ತಿನ ವ್ಲಾಗ್ನ ಈ ಥರ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಹಾಕಿ. ಹಾಗೆ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.